Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಬನ್ನಿ, ನಾನು ಇನ್ನೇನು ನ್ಯೂ ಇಯರ್ ಬಂತು, ಕ್ರಿಸ್ಮಸ್ ಬಂತು, ತುಂಬ ಹತ್ರನೇ ಅಲ್ವಾ? ಅದಕ್ಕೆ ಒಂದು ಸ್ಪಾಂಜಿ ಕೇಕ್ ತೊಗೊಂಬಂದಿದ್ದೀನಿ. ಚಾಕ್ಲೇಟ್ ಕೇಕು ಮಕ್ಕಳಿಗೆಲ್ಲ ಇಷ್ಟವಾಗುವಂತಹ, ಮತ್ತು ಎಲ್ಲ ಬರ್ಡೇ ಪಾರ್ಟಿಗೆ, ಎಲ್ಲ ಇವೆಂಟ್ಸ್ಗಳಿಗೆ, ಆ್ಯನಿವರ್ಸರಿಗೆ ತುಂಬಾ ಇಷ್ಟಪಟ್ಟು ಮಾಡುವಂತಹ ಸ್ಪಾಂಜಿ ರವಾ ಸ್ಪಾಂಜಿ ಕೇಕ್ ತೊಗೊಂಬಂದಿದ್ದೀನಿ. ಚಾಕ್ಲೇಟ್ ಕೇಕು ತುಂಬಾ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಮತ್ತು ಸಾಫ್ಟಾಗಿರುತ್ತೆ. ಮತ್ತು ಮನೆಯಲ್ಲಿನೇ ಎಗ್ ಅದೇನು ಬಳಸ್ದೇನೆ ಮತ್ತು ಓವನ್ ಅದೆಲ್ಲ ಬಳಸ್ದೇನೆ ಈಸಿಯಾಗಿ ಹೇಗೆಲ್ಲ ಮಾಡಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೋಡಿ ಬನ್ನಿ, ನಾನು ಒಂದು ಕಪ್ ಆಗೋಷ್ಟು ಟೂ ಫಿಫ್ಟಿ ಗ್ರಾಮ್ ಅಷ್ಟು, ಅಂದರೆ ಒಂದು ಕಪ್ ಆಗೋಷ್ಟು ರವೆ ತೊಗೊಂಡಿದ್ದೀನಿ ನೋಡಿ, ಚಿರೋಟಿ ರವೆ. ನಾನು ಇದು ಮಿಕ್ಸಿಯಲ್ಲಿ ಮಾಡ್ತಿರೋದು. ಚೆನ್ನಾಗಿ ನೋಡಿ, ಪ್ರತಿಯೊಂದು ಸಾಮಗ್ರಿಗಳು ಕರೆಕ್ಟ್ ಮೆಜರ್ಮೆಂಟಲ್ಲಿ ತೊಗೊಂಡು ಮಾಡಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಸರಿ ಬರೋಲ್ಲ. ನೋಡಿದ್ರಲ್ಲ, ಒಂದು ಕಪ್ ಆಗೋಷ್ಟು ಚಿರೋಟಿ ರವೆನ ಮಿಕ್ಸರಲ್ಲಿ ಹಾಕಿದ್ದೀನಿ. ಅದು ಪುಡಿ ಮಾಡ್ಕೊಂಡು ಬರಬೇಕು ನೈಸಾಗಿ. ಎಷ್ಟು ನೈಸ್ ಆಗುತ್ತೆ ನೋಡಿ, ಅಷ್ಟು ನೈಸಾಗಿ ಪೌಡ್ರ್ ಮಾಡ್ಕೊಂಬರ್ಬೇಕು. ಎಷ್ಟು ಚೆನ್ನಾಗಿ ಪೌಡ್ರ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಕೇಕು ಫ್ಲಫಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದು ಟಿಪ್ಸ್ನ ನೆನ್ಪಿಟ್ಕೊಳ್ಳಿ. ಈ ಥರ ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ, ಇದೇ ಥರನೇ ಸಾಫ್ಟಾಗಿ ಪೌಡ್ರ್ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ಈಗ ನೋಡಿ, ಅದೊಂದು ಸೈಡಿಗೆ ಎತ್ತಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಸಕ್ಕರೆ ಬೇಕು, ಎಷ್ಟು ಸ್ವೀಟ್ ಬೇಕು ಅದ್ರ ಮೇಲೆ ಹಾಕ್ಕೊಳ್ಳಿ ನೀವು. ಮತ್ತು ನೋಡಿ, ಅರ್ಧ ಕಪ್ಪು ಮೊಸರು ಹಾಕ್ಕೋತಾ ಇದ್ದೀನಿ. ಒಂದು ಕಪ್ ಚಿರೋಟಿ ರವಕ್ಕೆ ಅರ್ಧ ಕಪ್ಪಷ್ಟು ಮೊಸರು, ಅರ್ಧ ಕಪ್ಪಷ್ಟು ಅಡುಗೆ ಎಣ್ಣೆ, ಯಾವುದೇ ಸ್ಮೆಲ್ ಇರದಂತಹ ಅಡುಗೆ ಎಣ್ಣೆ, ಸನ್ಫ್ಲವರ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನೋಡಿ, ನೀವು ಬೆಣ್ಣೆ ಬೇಕಾದ್ರೆ ಹಾಕೋಬೋದು, ತುಪ್ಪ ಬೇಕಾದ್ರೆ ಹಾಕೋಬೋದು ಫ್ರೆಂಡ್ಸ್. ಇದು ತುಂಬ ಕರೆಕ್ಟ್ ಮೆಜರ್ಮೆಂಟಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಮೊಸರು, ಸಕ್ಕರೆ ಮತ್ತು ಎಣ್ಣೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಸಕ್ಕರೆ ಕರಗುವವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಹಾಗೆ ಕಾಳು ಕಾಳು ಇರೋ ತನಕ ಬಿಡಬೇಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರ್ಧ ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ ನೋಡಿ. ಹಾಲು ಒಂದು ಅರ್ಧ ಕಪ್, ಅದಕ್ಕೆ ಕಮ್ಮಿ ಹಾಕಿದ್ರು ನಡೆಯುತ್ತೆ ನೋಡಿ ಫ್ರೆಂಡ್ಸ್. ಮೊಸರಿದೆ ಅಲ್ವಾ, ಎಣ್ಣೆ ಇದೆ, ಸಕ್ಕರೆ, ಹಾಲು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಸಕ್ಕರೆ ಎಲ್ಲ ಕರಗಿ ಎಣ್ಣೆ ಮೊಸರು ಎಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ಅದು ರವೆ ಪೌಡ್ರ್ ಮಾಡ್ಕೊಂಬಂದಿದ್ವಲ್ಲ ಚಿರೋಟಿ ರವೆ, ಅದು ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಅದು ಸಖತ್ತಾಗಿ ಬಂದಿದೆ ಅಲ್ವಾ? ಇದೇ ಥರ ಸ್ಟ್ರಕ್ಚರ್ ಬರಬೇಕು ಫ್ರೆಂಡ್ಸ್, ಅಂದ್ರೇ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರವೆ ಜೊತೆ ಮೊಸರು, ಎಣ್ಣೆ, ಹಾಲು, ಸಕ್ಕರೆ ಎಲ್ಲ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ, ಹತ್ತು ಹದಿನೈದು ನಿಮಿಷ ನೆನೆಯಕ್ಕೆ ಬಿಡಬೇಕು ಫ್ರೆಂಡ್ಸ್. ರವೆ ಇರುತ್ತಲ್ಲ, ಚೆನ್ನಾಗಿ ನೆಂದರೆ ಸಾಫ್ಟಾಗಿ ಬರುತ್ತೆ ಕೇಕು. ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಕಲಸಿ, ಗಂಟುಗಳಿರ್ಲಾರ್ದಂಗೆ ಚೆನ್ನಾಗಿ ನೀಟಾಗಿ ಕಲಸಿ ಒಂದು ಹತ್ತು ನಿಮಿಷ ನೆನೆಯಲಿ ಬಿಡಿ, ಯಾಕಂದರೆ ರವೆ ಎಲ್ಲ ಹೀರ್ಕೊಳ್ಳುತ್ತೆ. ನೋಡಿ, ತೋರಿಸ್ತಾ ಇದೆ ನೋಡಿ. ಹತ್ತು ನಿಮಿಷ ಆದಮೇಲೆ ನೋಡಿ ಈ ಥರ ಅದು ಗಟ್ಟಿ ಆದಮೇಲೆ ಅದಕ್ಕೆ ನಾವು ಇನ್ನೇನು ಉಳಿದಿರೋದೆಲ್ಲ ಬೇಕಿಂಗ್ ಪೌಡರ್ ಒಂದು ಸ್ಪೂನು, ಸೋಡಾ ಒಂದು ಅರ್ಧ ಸ್ಪೂನು, ಎರಡು ಸ್ಪೂನಷ್ಟು cocoa powder, chocolate flavour cocoa powder ಇರುತ್ತಲ್ಲ ಅದು, ಮತ್ತು ಒಂದೆರಡು ಸ್ಪೂನಷ್ಟು ಮೈದಾ ತೊಗೊಂಡಿದ್ದೀನಿ. ಬೈಂಡಿಂಗೋಸ್ಕರ ಅಷ್ಟೇ, ಮೈದಾ ಪೂರ್ತಿ ಮೈದಾ ಎಲ್ಲ ಮಾಡ್ತಿಲ್ಲಲ್ಲ, ಒಂದು ಬೈಂಡಿಂಗು ಒಂದು ಟೂ ಸ್ಪೂನಷ್ಟು ಮೈದಾ ಹಾಕೋತಾ ಇದ್ದೀನಿ. ಎಲ್ಲ ಜರಡಿ ಹಿಡೀರಿ, ಹಾಗೆ ಹಾಕಬೇಡಿ. ಈ ಥರ ಲಮ್ಸ್ ಎಲ್ಲ ಇರುತ್ತೆ ನೋಡಿ ಒಳಗಡೆ, ಅದು ತೆಗೆದಿಟ್ಬಿಟ್ಟು ನೀಟಾಗಿ ಕಲಸಿ ಫ್ರೆಂಡ್ಸ್. ಈಗಿರೋದು ನೋಡಿ, ಈಗ ಎಷ್ಟು ಚೆನ್ನಾಗಿ ಕಲಿಸ್ತೀರ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್ ಕೇಕು. ಈಗ ಚೆನ್ನಾಗಿ ಒಂದೇ ವೇಯಲ್ಲಿ ಕಲಿಸ್ಬೇಕಾಗತ್ತೆ, ಒಂದೇ ವೇಯಲ್ಲಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ಫಾಸ್ಟಾಗಿ ಗರ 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 ತಿರುಗಿಸಕ್ಕೆ ಹೋಗಬೇಡಿ, ನಿಧಾನಕ್ಕೆ powder, cocoa powder, baking soda, baking powder ಎಲ್ಲ ನೀಟಾಗಿ, ಮೈದಾ ಎಲ್ಲ ನೀಟಾಗಿ ಅದು ಕಲಸ್ಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಲಿಸ್ತೀರ ಅಷ್ಟು ಚೆನ್ನಾಗಿ ಉಬ್ಬುತ್ತೆ. ಎಲ್ಲ ಸೈಡಿಂದ ತಿರುಗಿಸ್ಕೋತ ಹೋಗಬೇಡಿ, ಒಂದೇ ಕಡೆಯಿಂದ ತಿರುಗಿಸಿ. ವನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ ನೋಡಿ, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದೇ ಇದ್ರೆ ನಡೆಯುತ್ತೆ. ವೆನಿಲಾ ಎಸೆನ್ಸ್ ಯಾಕೆ ಹಾಕ್ತಾರೆ ಅಂದರೆ ಹೊರಗಡೆ ಕೇಕ್ ಥರ ಫ್ಲೇವರ್ ಬರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ಹಾಕ್ತಾರೆ. ನಿಮ್ಮಲ್ಲಿ ಇದ್ದರೆ ಓಕೆ, ಇಲ್ಲಾಂದರೆ ಲೆಮನ್ ಜ್ಯೂಸು ನೀವು ಹಾಕ್ಬೋದು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಹದಕ್ಕಿರ್ಬೇಕು ನೋಡಿ ಫ್ರೆಂಡ್ಸ್, ಈ ಹದಕ್ಕೆ ಇದ್ರೇ ಕೇಕು ಚೆನ್ನಾಗಿ ಕಟ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ ಮತ್ತು ಫ್ಲಫಿಯಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಯಾವುದೇ ಥರ ಎಗ್ ಬಳಸದೇನೆ, ಓವನ್ ಇಲ್ದೇ, ಯಾವುದೇ ಥರ ಮೈದಾ ಇಲ್ದೇ ಟೇಸ್ಟಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್ ಇದು ಕೇಕು. ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ, ನಿಮ್ಗೆ ಬ್ಯಾಟ್ರ್ ಗಟ್ಟಿ ಆದರೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು ಗಟ್ಟಿ ಆದರೆ ನಿಮಗೆ. ನೋಡಿ ಅವಾಗೇ ಒಂದು ಅರ್ಧ ಕಪ್ ಹಾಲು ಹಾಕಿದ್ದೆ, ಈಗ ಒಂದು ಎರಡರಿಂದ ಮೂರು ಸ್ಪೂನ್ ಹಾಲು ಹಾಕಿದ್ದೀನಿ. ಮುಕ್ಕಾಲು ಕಪ್ಪಷ್ಟು ಹಾಲು ಹಿಡಿಯುತ್ತೆ ಫ್ರೆಂಡ್ಸ್ ಇದು. ಒಂದು ಕಪ್ ರವೆಗೆ ಮುಕ್ಕಾಲು ಕಪ್ಪಷ್ಟು ಹಾಲು ಹಿಡಿಯುತ್ತೆ ನೋಡಿ. ಮನೆಗೆ ಬರ್ಡೇ ಪಾರ್ಟಿ, ಮಕ್ಕಳ ಬರ್ಡೇ ಇದ್ದರೆ ಸಂಜೆ ಕೇಕ್ ತಿನ್ಬೇಕು ಅನಿಸಿದ್ರೆ ಝಟ್ಕಿ ಪಟ್ ಮಾಡ್ಕೋಬೋದು ಫ್ರೆಂಡ್ಸ್. ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಚಾಕ್ಲೇಟ್ ಫ್ಲೇವರ್ ಅಲ್ವಾ, ಎಲ್ಲ ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಅಂತ ಫ್ರೆಂಡ್ಸ್. ಈ ನ್ಯೂ ಇಯರ್ಗೆ ಮತ್ತು ಕ್ರಿಸ್ಮಸ್ ಹಬ್ಬಕ್ಕೆ ಹೊರಗಡೆ ತರೋದಕ್ಕಿಂತ ಮನೆಯಲ್ಲಿ ಈ ಥರ ಮಾಡಿಕೊಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲಿ ಕ್ರಿಸ್ಮಸ್ ಟ್ರೀ ಮಾಡಿ ಮಾಡಿಬಿಟ್ಟು ಕೇಕ್ ಕಟ್ ಮಾಡಿ ತುಂಬಾ ಖುಷಿ ಪಡ್ತಾರೆ ಮಕ್ಕಳು. ಕ್ರಿಸ್ಮಸ್ ರಜೆ ಅಂತೂ ಇದ್ದೇ ಇರುತ್ತಲ್ವ, ಈ ಥರ ಮಾಡಿಕೊಡಿ, ಮಕ್ಕಳಿಗೆ ತುಂಬ ಇಷ್ಟಪಡ್ತಾರೆ. ಹ್ಯಾಪಿ ನ್ಯೂ ಇಯರ್ಗೆ ರಾತ್ರಿ ಹನ್ನೆರಡು ಗಂಟೆಗೆ ಈ ಥರ ಮಾಡಿಟ್ಟು ಕಟ್ ಮಾಡಿ ಫ್ರೆಂಡ್ಸ್, ತುಂಬ ಖುಷಿ ಪಡ್ತಾರೆ ಮಕ್ಕಳು. ನ್ಯೂ ಇಯರ್ನ ಚೆನ್ನಾಗಿ ಆಚರಿಸಿ ನೋಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಒಂದು ಅಲ್ಯೂಮಿನಿಯಂ ಪಾತ್ರೆಗೆ ನಾನು ಕೆಳಗೆ ಬಟರ್ ಪೇಪರ್ ಹಾಕಿದ್ದೆ. ಅದಕ್ಕೆ ನೋಡಿ ಇದು ಕೇಕ್ ಬ್ಯಾಟ್ರನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಟ್ಯಾಪ್ ಮಾಡಿ ಬಬಲ್ಸ್ ಎಲ್ಲ ಹೋಗಬೇಕು, ಟ್ಯಾಪ್ ಮಾಡಿ. ಇಲ್ಲಿ ನೋಡಿ ನಾನು ಡ್ರೈ ಟೂಟಿ ಫ್ರೂಟಿನ ಒಳಗಡೆನೆ ಹಾಕಬೇಕಿತ್ತು, ನಾನು ಮಿಕ್ಸ್ ಮಾಡ್ಬೇಕಂದಿದ್ದೆ ಒಳಗಡೆ, ಮರೆತುಬಿಟ್ಟೆ, ಮೇಲ್ಗಡೆ ಹಾಕ್ತಾಯಿದ್ದೀನಿ. ನಿಮಗೆ ಮೇಲ್ಗಡೆ ಕಾಣಬೇಕು ಅಂದರೆ ಸ್ವಲ್ಪ ಮೈದಾ ಹಿಟ್ಟಲ್ಲಿ ಎಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಹಾಕಿ ಮೇಲ್ಗಡೆ ಇರುತ್ತೆ. ನನಗೆ ಮೇಲ್ಗಡೆ ಟೂಟಿ ಫ್ರೂಟಿ ಬೇಡಾಗಿತ್ತು, ಒಳಗಡೆ ಹಾಕಬೇಕಿತ್ತು, ಮರ್ತಿದ್ದೆ ನಾನು.
ಅದಕ್ಕೆ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಬೇಯುವಾಗೆಲ್ಲ ಒಳಗಡೆನೇ ಹೋಗುತ್ತೆ. ಈಗ ನಿಮಗೆ ಮೇಲ್ಗಡೆ ನೋಡೋಕೆ ಚೆನ್ನಾಗಿ ಕಾಣಬೇಕು ಅಂದರೆ ಹಿಟ್ಟಲ್ಲಿ ಕಲಸ್ಬಿಟ್ಟು ಹಾಕಿ, ಮೇಲ್ಗಡೆ ಇರುತ್ತೆ, ಇಲ್ಲ ಒಳಗಡೆ ಹೋಗ್ಬಿಡುತ್ತೆ. ನಾನು ಇದೆಲ್ಲ ಒಳಗಡೆನೇ ಹೋಗುತ್ತೆ ಈಗ ಬೆಂದು ಬರುವಾಗ. ನೋಡಿ, ಈ ಕಡೆ ಹದಿನೈದು ನಿಮಿಷ ನಾನು ಪ್ರೀಹೀಟ್ ಮಾಡ್ಕೊಂಡಿದ್ದೀನಿ. ದಪ್ಪ ತಳ ಇರೋ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಳಗೆ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಸುಡುತ್ತೆ, ನಿಧಾನಕ್ಕೆ ಇಟ್ಕೊಳ್ಳಿ, ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ಪ್ರೀಹೀಟ್ ಮಾಡ್ಕೊಂಡ್ರೆ ಏನಾಗುತ್ತೆ, ಓವನ್ ಥರ ಚೆನ್ನಾಗಿ ಉಬ್ಬುತ್ತೆ ಫ್ರೆಂಡ್ಸ್ ಕೇಕು. ನೋಡಿ, ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಹಿಡಿಯುತ್ತೆ ನನಗೆ ಇದು ಕೇಕ್ ಆಗೋಕ್ಕೆ. ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಬೇಕಾಗುತ್ತೆ ಫ್ರೆಂಡ್ಸ್. ಮುಂದೆ ನೋಡಿ ಹೇಗಾಗುತ್ತೆ ಅಂತ ತೆಗೆದು ತೋರಿಸ್ತೀನಿ ನೋಡಿ. ಈಗ ನೋಡಿ ಕೇಕ್ ರೆಡಿಯಾಗಿದೆ, ನೋಡೋಣ ಬನ್ನಿ ಹೇಗಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ವಾವ್, ಸಖತ್ತಾಗಿ ಬಂದಿದೆ ಅಲ್ವಾ? ಹೊರಗಡೆ ಕೇಕ್ ಥರನೇ ಇದೆ ಅಲ್ವಾ, ಪ್ಲೇನ್ ಕೇಕು, ಚಾಕ್ಲೇಟ್ ಕೇಕು. ನೋಡಿ, ಒಂದು ನೈಫ್ ಸಹಾಯದಿಂದ ಕೆಳಗಡೆಯವರೆಗೂ ಚುಚ್ಚಿ ನೋಡಿ. ನೋಡಿ ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ, ಸ್ವಲ್ಪನೂ ಅಂಟಿಲ್ಲ, ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಘಮ ಅಂತೂ ಸಖತ್ತಾಗಿತ್ತು ಸ್ಮೆಲ್ಲು. ಪೂರ್ತಿ ಆರದ ಮೇಲೆ ಏನು ಮಾಡಿ ಎಡ್ಜೆಲ್ಲ ಬಿಚ್ಕೊಳ್ಳಿ. ನಾನು ಅಂದಿದ್ನಲ್ಲ, ಟೂಟಿ ಫ್ರೂಟಿನ ನಿಮ್ಗೆ ಮೇಲ್ಗಡೆ ಬೇಕಾದರೆ ಸ್ವಲ್ಪ ಹಿಟ್ಟಲ್ಲಿ ಕಲಿಸ್ಬಿಟ್ಟು ಹಾಕ್ಕೊಳ್ಳಿ, ಮೇಲ್ಗಡೆ ಇರುತ್ತೆ. ನಾನು ಹಿಟ್ಟಲ್ಲಿ ಕಲಸಿಲ್ಲ, ಯಾಕಂದರೆ ಒಳಗಡೆ ಬೇಕಾಗಿತ್ತು ನನಗೆ. ಫುಲ್ ಒಳಗಡೆ ಎಲ್ಲ ಟೂಟಿ ಫ್ರೂಟಿ ತಿನ್ನುವಾಗ ಚೆನ್ನಾಗಿರುತ್ತೆ. ನೋಡಿ, ಒಂದು ಪ್ಲೇಟಿಗೆ ನಾನು ಹಾಕೋತಾ ಇದ್ದೀನಿ ನೋಡಿ. ನೋಡಿ, ಟ್ಯಾಪ್ ಮಾಡಿದ್ರೆ ಸಾಕು, ಬಿದ್ದುಬಿಡುತ್ತೆ. ನೋಡಿ, ಎಲ್ಲಿ ಏನೂ ಅಂಟಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಕೇಕು, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ನೋಡಿ. ಮನೆಯಲ್ಲೇ ರವಾದಿಂದ ಮಾಡಿದ್ರದು ಎಷ್ಟು ಚೆನ್ನಾಗಿರುತ್ತಲ್ವ, ಯಾವುದೇ ಥರ ಮೈದಾ ಇಲ್ಲ, ಏನೂ ಇಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ. ನೋಡಿ, ರವೆಯಿಂದ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳಿಗಂತೂ ತುಂಬ ಇಷ್ಟ, ಹೆಲ್ದಿ ಕೂಡ ಅಲ್ವಾ. ಮೈದಾ ಹಿಟ್ಟಿಂದ ಮಾಡಿದ್ರೆ ಅನ್ಹೆಲ್ದಿ, ಹೆಲ್ದಿ ಹೆಲ್ತಿಗೆ ಒಳ್ಳೇದಿಲ್ಲ ಮೈದಾ ಹಿಟ್ಟು. ಈ ಥರ ರವೆಯಿಂದ ಕೋಕೋ ಪೌಡ್ರ್ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಈಸಿಯಾಗಿ ಚಾಕ್ಲೇಟ್ ಕೇಕ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ಕಟ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ನೀವು ಬೇಕಾದರೆ ಏನಾದರೂ ಡೆಕೋರೇಟ್ ಮಾಡ್ಕೋಬೋದು, ಕ್ರೀಮ್ ಕ್ರೀಮ್ ಹಾಕೋಬೋದು, ಮತ್ತು ಚಾಕ್ಲೇಟ್ ಸಿರಪ್ ಹಾಕೋಬೋದು, ಡ್ರೈ ಫ್ರೂಟ್ಸ್ ಹಾಕೋಬೋದು, ಏನಾದರೂ ಹಾಕೋಬೋದು. ನಾನು ಪ್ಲೇನಾಗೆ ಮಾಡ್ತಾಯಿದ್ದೀನಿ, ಪ್ಲೇನೇ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ ಜಾಸ್ತಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬಂದಿದೆ ಅಲ್ವಾ. ನೋಡಿ ಎಷ್ಟು ಒಳಗೆಲ್ಲ ಟೂಟಿ ಫ್ರೂಟಿ ನೋಡಿ ಈ ಥರ ಬಂದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಯಮ್ಮಿಯಾಗಿ ಬಂದಿದೆ ನೋಡಿ. ಪೀಸಸ್ಗಳು ಕಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಪೀಸ್ ಆಗ್ತಿದೆ ನೋಡಿ. ಪೂರ್ತಿ ಆರದ ಮೇಲೆ ಮಾಡಿದ್ರೆ ಈ ಥರ ಪೀಸ್ ನೀಟಾಗಿ ಬರ್ತದೆ ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಮರಿದೇನೆ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಮನೆಯಲ್ಲಿ ತುಂಬ ಈಸಿ, ತುಂಬ ಆರಾಮಾಗಿ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು. ಮನೆಯಲ್ಲಿರೋ ಸಾಮಗ್ರಿಗಳು ಬಳಸ್ಕೊಂಡು ಕೋಕೋ ಪೌಡ್ರ್ ಒಂದಿದ್ರೆ ಸಾಕು. ನೀವು ಬೇಕಾದರೆ ಏನಾದರೂ ಡೆಕೋರೇಷನ್ ಮಾಡ್ಕೋಬೋದು. ನಾನು ಪ್ಲೇನಾಗಿ ಮಾಡ್ತಾಯಿದ್ದೀನಿ ಚಾಕ್ಲೇಟ್ ಕೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಎಲ್ಲ ಥರ ರೆಸಿಪಿಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಹೀಗೆ ನಮ್ಮ ಸಪೋರ್ಟ್ ಇರಲಿ, ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ. ಹೇಗೆ ಅನ್ನಿಸ್ತು ಅಂತ ತಿಳಿಸಿ.